ಮೋಸಗಾರ್ತಿ ಮೋಸಗಾರ್ತಿ ನನ್ನ ಮ್ಯಾಲ ಯಾಕರೆ ವಿಷ ಕರ್ತಿ, ಮಾಡುದ ಮಾಡಿ ಮತ್ತ ನನ್ನ ಮಾಯ ಮಾಡತಿ. ಈ ನನ್ನ ಮಳ ಮನಸ ನಿನ್ನ ಬೇಡೈತಿ, ಕೆಟ್ಟ ಗಳಿಗ್ಯಾಗ ನಮ್ಮ ಪ್ರೀತಿ ಕೂಡೈತಿ. ಚಿತ್ತಿಟ್ಟ ಕೇಳ ನಿನ್ನ ಮ್ಯಾಲ ಈ ಹಾಡೈತಿ. ಮೋಸಗಾರ್ತಿ ಮೋಸಗಾರ್ತಿ ನನ್ನ ಮ್ಯಾಲ ಯಾಕರೆ ವಿಷ. ನಾ ಒಳ್ಳ್ಯಾವದನ ಸಣ್ಣ ಹಳ್ಳ್ಯಾವದನ, ನಿನಕಿತ ಚಂದ ಹುಡುಗಿ ಸಿಗಂಗ ಬೆಳ್ಳ್ಯಾವದನ. ಅಣ್ಣ ಅಂದಾಳು ಮನಸ್ಸಿನ ಆಸೆ ಕೊಂದಾಳು, ಮಧ್ಯರಾತ್ರಿ ಮುದ್ದೆ ಹಾಳದಾಗ ಮಾನಸಿಕ ಮಾಡ್ಯಾಳು. ಅಣ್ಣ ಅಂದಾಳು ಮನಸ್ಸಿನ ಆಸೆ ಕೊಂದಾಳು, ಮಧ್ಯರಾತ್ರಿ ಮುದ್ದೆ ಹಾಳದಾಗ ಮಾನಸಿಕ ಮಾಡ್ಯಾಳು. ನನ್ನ ನಿನ್ನ ಸ್ಟೋರಿ ಕೇಳಿ ಗೆಳತಿ ಅಳತಾಳ ನನ್ನ ಹೆಂಡತಿ, ಬೆಟ್ಟದ ಪ್ರೀತಿ ಕೇಳತಾಳ ಬೆಟ್ಟ ಹ್ಯಾಂಗಿರತಿ. ಓ ಮೊದಲಿನ ಗೆಳತಿ ಓ ಓ. ನಿನ್ನ ವಾಟ್ಸಪ್ ಬ್ಲಾಕ್ ಆಗಲಿ, ನಿನ್ನ ಇನ್ಸ್ಟಾ ಹ್ಯಾಕ್ ಆಗಲಿ, ಭಾಳಷ್ಟು ಮಂದಿ ಕುಡಿದಾಗ ಮಳಿ ಬಿದ್ದ ನಿನ್ನ ಮೇಕಪ್ ಹಾಳಾಗಲಿ. ಅಣ್ಣ ಅಂದಾಳು ಮನಸ್ಸಿನ ಆಸೆ ಕೊಂದಾಳು, ಮಧ್ಯರಾತ್ರಿ ಮುದ್ದೆ ಬಿ ಹಾಳದಾಗ ಮಾನಸಿಕ ಮಾಡ್ಯಾಳು. ಅಣ್ಣ ಅಂದಾಳು ಮನಸ್ಸಿನ ಆಸೆ ಕೊಂದಾಳು, ಮಧ್ಯರಾತ್ರಿ ಮುದ್ದೆ ಬಿ ಹಾಳದಾಗ ಮಾನಸಿಕ ಮಾಡ್ಯಾಳು.
ಹೊಚ್ಚ ಹೊಸ ಸಿನಿಮಾ, ಹಚ್ಚ ಹಸಿರು ಗಿಡ, ಕಚ್ಚ ಹಾಕಿ ಪಕ್ಷಿ ತಿಂದುಬಿಟ್ಟ ಹಣ್ಣ. ಇವು ಮೂರು ಹೆಂಗಂದ್ರ, ಹೊಸ ಸಿನಿಮಾ ಚಂದ ಕಾಣ್ತೈತಿ, ಹಚ್ಚ ಹಸಿರು ಗಿಡ ಅಂದ ಹೆಚ್ಚಿಸ್ತೈತಿ, ಪಕ್ಷಿ ತಿಂದುಬಿಟ್ಟ ಹಣ್ಣ ಭಾಳ ರುಚಿ ಹತ್ತತೈತಿ. ಹಿಂಗ ಇರಬಾರ್ದು, ನಾವು ಸಿನಿಮಾ ಆಗಬಾರದು. ಏನಾಗಬೇಕಂದ್ರೆ ನಾವು ಹಣ್ಣರ ಆಗಬೇಕು, ಗಿಡಾರ ಆಗಬೇಕು. ಸಿನಿಮಾ ಆಗಿನಟ್ಟು ಕಷ್ಟ ಚಂದ ಅದು. ಆಮ್ಯಾಲ ಹೊಳ್ಳಿ ಹೊಳ್ಳಿ ನೋಡ್ರಿ ನೀವು, ನೋಡಕ್ಕೆ ಆಗಂಗ ಇಲ್ಲ. ನಾವು ಹೆಂಗಿರ್ಬೇಕಂದ್ರೆ ಹಣ್ಣಾಗಿರಬೇಕು, ಇಲ್ಲ ಗಿಡ ಆಗಿರಬೇಕು. ಗಿಡ ಆದ್ರೆ ನೆಳ್ಳ, ಹಣ್ಣಾದ್ರೆ ಹೊಟ್ಟೆ ತುಂಬಿಸುವಂಥದ್ದು. ಹಿಂಗಾಗ್ರೆ ಮತ್ತು ಸಿನಿಮಾ ಆಗಾಕ ಹೋಗಬೇಡ್ರಿ. ಒಬ್ಬರ ಬಾಳಿನ್ಯಾಗ ಬೆಳಕಾಗಿರ್ಬೇಕು ನೀವು. ಏ ಸಂಗೀತ, ಸತ್ಯಾನಾಶ ಮಾಡಿಟ್ಟಿಲ್ಲ ನನ್ನ ಬಾಳೆ. ನಮ್ಮ ಮುತ್ಯ ಹೇಳ್ತಿದ್ದ, ಹೆಣ್ಣಿನ ಬೆನ್ನ ಮಣ್ಣಿನ ಬೆನ್ನ ಹತ್ತಬಾರ್ದು ಹತ್ತಬಾರ್ದು ಅಂತೇಳಿ. ಹಿರಿಯರ ಮಾತು ನಾವು ಕೇಳ್ತೀವಲ್ಲೇ ಕೇಳ್ತೇವಲ್ಲಿ. ಈಗ ನೀ ಕಟ್ಟಿದಿ ಕೈಯಾನ ಕಾಶಿದಾರ ಸಹಿತ ನಿನ್ನ ಗೆಳತಿ ಫಾಸಿ ಮಾಡಿ ಹೋದ್ರಂತ ಈ ವಾಸಿ ಆಗದ ಮನಸ್ಸಿನ ಮ್ಯಾಗ ಬಿಸಿ ನೀರು ಗೊಜ್ಜಿದಂಗೆ ಹೇಳಾಕತ್ತೈತಿ ಹೇಳಾಕತ್ತೈತಿ. ಸಂಗೀತ, ನಾನು ನೀನು ಕೂಡಿ ಹುಟ್ಟಿದ ಊರಾಗ ಹತ್ತನೇತೆ ಹೈಸ್ಕೂಲ್ ಮುಗಿಸಿ ಇಂಡಿ ಊರಿಗೆ ಬಂದ First P U C second P U C ಕಲ್ತಿದ್ದೆ ಹೆಂಗೆ ಕಲಿತು ಹೆಂಗೆ ಮರೆತು ಬಿಟ್ಟೇವು ಅನ್ನೋದು ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ. ಈಗ ನಿಮ್ಮ ಮನ್ಯಾಗ ಮದುವೆ ಮಾಡ್ತಾರಂತೇಳಿ ಈಗ ಎಂಟು ದಿನ ಆತು, ಒಟ್ಟು ಫೋನ್ ಹಚ್ಚಿಲ್ಲ, ಏನಿಲ್ಲ, ಮೆಸೇಜ ಏನು ಯಾವುದು ಯಾವುದಕ್ಕೂ ಸಂಬಂಧ ಇಲ್ಲ, ಈಗ ಸಂಬಂಧ ಇಲ್ಲ ನಾವು ಕೂತಿ ಕರೆ. ಮತ್ತು ಈ ಜೀವಕ್ಕೆ ಜೀವ ಆಗಾಕ ಬರ್ತೀಯೇನ, ನೀ ಬರ್ತೀಯೇನ? ಅಲ್ರಿ ಸಾವ್ಕಾರ್ತಿ, ದೊಡ್ಡ ಮನೆತನದವ್ರು ನೀವು, ನನ್ಯಾಕೆ ಬೆನ್ನತ್ತೀರಿ? ನಾಯನ ಬಡವ, ಭಿನ್ನ ಆಗದಂಥ ಮೂರ್ತಿ, ಚಿನ್ನದಂಥ ಪ್ರೀತಿ ತೋರಿಸಿ ಪ್ರೀತಿ ಪುಗ್ಗ ಎದ್ಯಾಗ ಉಬ್ಬಿಸಿ ಪಿನ್ನ ಚುಚ್ಚಿ ಬಿಡವ್ರು ನೀವು. ಬ್ಯಾಡ್ರಿ ನಿಮ್ಮ ಸವಾಸ ನಮಗೆ, ನಾವು ಮೊದಲ ದುಡ್ಕೊಂಡು ತಿನ್ನೋರು. ಒಂದು ಮಾತು ಹೇಳ್ತೀನಿ ರೀ ನಿಮಗೆ, ಇನ್ಸ್ಟಾದಾಗ ಇಷ್ಟ ಅಂತೀರಿ, ವಾಟ್ಸಪ್ದಾಗ ಬಂದು ಕಷ್ಟ ಅಂತೀರಿ. ನಮಸ್ಕಾರ ರೀ. ಏ ಅತ್ತಿ ಮಗಳ ಜ್ಯೋತಿ, ಹಿಂಗ್ಯಾಕೆ ಗಪ್ಪ ಕೂತಿ? ಈ ಚಿತ್ತಿ ಮಳ್ಯಾಗ ಪ್ರೀತಿ ಎಂಬ ಜೋಳ ಬಿತ್ತಿ ಹತ್ತಿ ಹೊಲದಾಗ ಕೂತ ಪ್ರೀತಿ ಎಂಬ ಬುತ್ತಿ ಬುಚ್ಚಿ ನಿನಗೊಂದು ಕತಿ ಹೇಳ್ತಾನೆ ತಿಳ್ಕೊ. ಏನಂದ್ರ, ಹೊಸದಾಗಿ ಮದುವೆ ಆದ ಸತಿಪತಿ ಅಂದ್ರ ಸಣ್ಣ ಮಕ್ಕಳಿದ್ದಂಗ. ನಾವು ಅತ್ತಿ ಮೈ ಮೇಲೆ ಬಂದಾಗ ನಿನ್ನ ಮುತ್ತಿನಂತ ಮುಗುಳು ನಗಿ ನೋಡಿ ಬತ್ತಿ ಹೋದ ಬೋರ್ವೆಲ್ದ ನೀರ ಎತ್ತಿ ಹೊರಗೆ ಹೋಗದಿರ್ಬೇಕ, ಹಂಗಿರ್ಬೇಕ ನನ್ನ ಹೆಂಡತಿ. ನೋಡ್ರಿ, ಈ ಹುಡುಗ್ಯಾರೊಳಗೂ ಬಹಳ ನಮನಿ ಸಿಗ್ತಾರ, ಹುಡುಗರೊಳಗೂ ಬಹಳ ನಮನಿ ಸಿಗ್ತಾರ. ಆದ್ರ ಈ ಹುಡುಗಿ ನೋಡ್ರಲ್ಲ, ಸಣ್ಣಾಕಿದ್ದಾಗ ಸ್ವಾದರ ಮಾವನ ಜೋಡ ಹತ್ತನೇತೆ ಸಾಲಿ ಕಲಿತ ಮುಂದ ಕಾಲೇಜ್ಕಂತ ಬೆಳಗಾವ ಬೆಂಗಳೂರು ಹೋದ್ರ ಸಹಿತ ಪ್ಯಾಟಿ ಹುಡುಗನ ಮೆಚ್ಚಿಲ್ಲ, ಪಟಕ ಮಾವನ ಬಿಟ್ಟಿಲ್ಲ. ಅಂತ ಹುಡುಗಿ ಐತ್ರಿ. ಮನ್ಯಾಗ ಅವ್ರ ಅಪ್ಪ ಹೇಳ್ತಿದ್ದಂತ, ನಿಮ್ಮ ಮಾವಗ ನಾ ಮದುವೆ ಮಾಡಿ ಕೊಡಂಗಿಲ್ಲ ಅಂತ ಹೇಳಿ. ಆದ್ರ ಮಾವ ಕಡಿಕು ಪಟಾಯಿಸಿ ಬಿಟ್ಟಾನ್ರಿ ಈ ಹುಡುಗಿನ. ನನ್ನ ಬಾಯಿಲಿ ನಾ ಹೇಳಿದ್ರೆ ಚಂದ ಇರಂಗಿಲ್ಲ, ನಮ್ಮ ಕಾಗಲ್ ಅವ್ರು ಹೇಳ್ತಾರ, ಕೇಳಿ ನೋಡ್ರಲ್ಲ ಒಂದು ಸಲ, ಅದ್ರದೊಂದು ಝಲಕ್ ನಿಮ್ಮ ಮುಂದೆ ತೋರಿಸ್ತೀನಿ.
ಬುಲೆಟ್ ಗಾಡಿ ಮ್ಯಾಲ ಬರ್ತೇನ, ಬುಲೆಟ್ ಹಾರುಗೇರಿ ಇರತೇನ, ಮಾಲಿಕಪುರ ಜಗದಾಲ ಜಮಖಂಡಿ ಮುಂದ ಮೂರೋಳ ಎಬ್ಸುದು ಧೂಳ. ಹೊಳ್ಳಿ ಹಜಾರೆ ಅಂಗಡಿಗೆ ಬಂದ ಮೂವತ್ತ ಸೀರಿ ಕೊಡ್ತಾವ ಚಂದ, ದಾಬಾದ ಊಟ ಮಾಡಿಸಿ ಬಿಡ್ತೀನಿ ತಂದ, ಹಾರುಗೇರಿ ಕ್ರಾಸ ಮಗಳ ನೀ ಕಾಸ.
ಹಂಗಾದ್ರೆ ಹಾಡ ಹಿಂಗಾರಿ ನಮ್ಮ ಕಾಗಲವ್ರು ಒಂದು ಸಲ ಕೇಳಬೇಕಂದ್ರ ಶ್ರೀಶೈಲ ಕಾಗಲ್ ಅಂತ ಜಾನಪದ ಯೂಟ್ಯೂಬ್ದಾಗ ಹೊಡೆದು ನೋಡ್ರಲ್ಲ.